ಯೋ ವಿದ್ಯಾರಣ್ಯವಿಪಿನಂ ತತ್ತಮಸ್ಯ ಸಿನಾಚ್ಛಿನತ್ ಶ್ರೀಮದಕ್ಷೋಭ್ಯತೀರ್ಥಾರ್ಯಂ ಹಂಸೇನಂ ತಂ ನಮಾಮ್ಯಹಂ. ಪೃಥಿವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾ ವಿಷ್ಣುರುರಗಾಃ ತಾನ್ ನಮಸ್ಸೇ ಗುರೂನ್ಮಮ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. Akshobhya Tirtharu ಆರಾಧನೆ ನಿಮಿತ್ತಕವಾಗಿ ಆ ಜ್ಞಾನಿಗಳ ಗುರುಗಳ ಸ್ಮರಣೆ ಮಾಡುವುದಕ್ಕಾಗಿ ನಾವು ನೀವು ಇಲ್ಲಿ ಸೇರಿದ್ದೇವೆ. Akshobhya Tirtharu ಅದ್ಭುತವಾಗಿರತಕ್ಕಂತಹ ವಿಜಯಗಾಥೆ, ಅವರ ಚರಿತ್ರೆ ಇವತ್ತು ಸಮಾಜದಲ್ಲಿ ಉಪಲಬ್ಧ ಆಗುವುದು ಒಂದೆರಡು ಕಥೆಗಳು ಬಿಟ್ಟರೆ ಹೆಚ್ಚು ಉಪಲಬ್ಧಿ ಇಲ್ಲ. ಕಾರಣ ಇಷ್ಟೇ, ಕಾಲ ಗತಿಸಿದಂತೆ ಗತಿಸಿದಂತೆ, ಕಾಲ ಹೇಗೆ ಮುಂದಕ್ಕೆ ಸಾಗ್ತಾ ಸಾಗ್ತಾ ಹೋಗುತ್ತೆ ಹಾಗೆ ಮನುಷ್ಯನ ಆ ಮರೆವು, ಆ ಅರಳು ಮರಳು ಅಂತಂತೇವಲ್ಲ, ಹಾಗೆ ಅನೇಕಗಳು ಕಿವಿಯಿಂದ ಕಿವಿಗೆ ಬರದೇ ಇದ್ದದ ಕಾರಣ ಅವು ಎಲ್ಲ ಮಹಿಮೆಗಳು ಕೂಡ ಅಲ್ಲಿ ಉಳಿದು ಹೋಗಿದೆ. ಆ Akshobhya Tirtharu ವಿಶೇಷವಾಗಿರುವಂತಹದ್ದು ಒಂದು ಅವರ ಭಾಗ್ಯ ಅಂದರೆ ಆಚಾರ್ಯರನ್ನು ಕಣ್ಣಾರೆ ಕಂಡು ಆಚಾರ್ಯರ ಪ್ರಧಾನ ಶಿಷ್ಯ ನಾಲ್ಕು ಶಿಷ್ಯರಲ್ಲಿ ನಾಲ್ಕನೇದವರಾಗಿ ಇರತಕ್ಕಂಥದ್ದೇ Akshobhya Tirtharu ಮಹಾ ಭಾಗ್ಯ ಅಂತ ನಾವು ಭಾವಿಸಬೇಕಾಗಿರುವಂಥದ್ದು. Akshobhya Tirtharu ಪೂರ್ವಾಶ್ರಮದ ಹೆಸರು ಗೋವಿಂದ ಶಾಸ್ತ್ರಿಗಳು ಅಂತ ಹೇಳಿ. ಗೋವಿಂದ ಶಾಸ್ತ್ರಿಗಳು ಆಚಾರ್ಯರ ಪಾಂಡಿತ್ಯಕ್ಕೆ ಬೆರಗಾಗಿ ಮಾರು ಹೋಗಿ ಅವರ ದಾಸಾನುದಾಸರಾಗಿ ಅವರಿಂದ ದೀಕ್ಷೆಯನ್ನು ಪಡೆದಿರತಕ್ಕಂಥವರು. ಆದರೆ Akshobhya Tirtharu ಮಾಡಿರುವಂತಹ ಉಪಕಾರ ಅಪಾರವಾಗಿರುವಂತಹದ್ದು. ಅಷ್ಟೇ ಅಲ್ಲದೆ ವಿಶೇಷವಾಗಿ Akshobhya Tirthaರಿಗೆ ಅವರಲ್ಲಿ ಇರುವಂತಹ ಏನಂತಂದ್ರೆ ಜವಾಬ್ದಾರಿ ಏನಿದೆ ನೋಡಿ, ಅದು ಬೇರೆ ಯಾರಿಗೂ ಪ್ರಾಯ ಆ ನಾಲ್ಕು ಜನ ಶಿಷ್ಯರಲ್ಲಿ ಕಾಣಲಿಲ್ಲ. ಪದ್ಮನಾಭ ತೀರ್ಥರು, ನರಹರಿ ತೀರ್ಥರು, ಮಾಧವ ತೀರ್ಥರು, Akshobhya Tirthaರಿಗೆ ಶ್ರೀಮದಾಚಾರ್ಯರು ಸನ್ಯಾಸ ದೀಕ್ಷೆಯನ್ನು ಕೊಟ್ಟರು. ಕೊಟ್ಟಾದ ಮೇಲೆ ಮಹಾಸಂಸ್ಥಾನ ಯಾರಿಂದ ಮುಂದೆ ವರೆಯಬೇಕು ಅಂತನ್ನುವುದನ್ನು ಸೂಚನೆ ಮಾಡಿಬಿಟ್ರು.
ಪದ್ಮನಾಭ ತೀರ್ಥರು ನೀವು ನರಹತೀರ್ಥರಿಗೆ ಮುಂದುವರಿಸಬೇಕು, ಅವರಿಂದ ನಂತರದಲ್ಲಿ ಮಾಧವ ತೀರ್ಥರಿಗೆ ಮುಂದುವರೆದುಕೊಂಡು ಬಂದ ಸಂಸ್ಥಾನ Akshobhya Tirthaರಿಗೆ ತಲುಪಬೇಕು ಅಂತನ್ನುವುದನ್ನು ಸೂಚನೆ ಮಾಡಿದರು. ಅಷ್ಟು ಸೂಚನೆ ಮಾಡಿದ್ದೇನೋ ಸತ್ಯ, ಆದರೆ Akshobhya Tirthaರಿಂದ ಮುಂದೆ ಯಾರಿಗೆ ತೆರಳಬೇಕು, ಆ ಸಂಸ್ಥಾನ ಯಾರಿಗೆ ಕೊಡಬೇಕವರು ಅಂತನ್ನೋದು ಆಚಾರ್ಯರ ಕಂಠತಃ ಸೂಚನೆ ಇಲ್ಲ. ಇವರಿಗೇ ಕೊಡಿ ಅಂತ ಬಾಯಿ ಬಿಟ್ಟು ಯಾರಿಂದಲೂ ಕೂಡ ಹೇಳಲಿಕ್ಕಾಗಲಿಲ್ಲ. ಆದರೆ ಅದನ್ನು ಯೋಗ್ಯವಾಗಿರುವಂತಹ ವ್ಯಕ್ತಿಗಳನ್ನು ಕರೆದು ಕೂಡಿಸಿ ಸಂಸ್ಥಾನದಕ್ಕೆ ಅದ್ಭುತವಾಗಿರುವಂತಹ ಸೇವೆ, ಆಚಾರ್ಯರ ಸೇವೆ ನಡೆಸಬೇಕಾದರೆ ಆ ವ್ಯಕ್ತಿಗಳನ್ನು ಹುಡುಕುವಂತಹ ದೊಡ್ಡ ಒಂದು ಪ್ರಕ್ರಿಯೆ ಅಂತನ್ನರಿ ಅಥವಾ ಜವಾಬ್ದಾರಿ ಅಂತನ್ನರಿ, ಅದು ಸಂಪೂರ್ಣವಾಗಿ Akshobhya Tirthaರ ಮೇಲೆ ಇತ್ತು.
ನಾನು 5 ನಿಮಿಷ ಬರ್ತೀನಿ, ಏನೋ ಫೋನ್ ಮಾಡ್ತಾರಂತೆ.
ಹೀಗಾಗಿ ಅವರೂರೂರಿಗೆ ತಿರುಗಲಿ, ಬೇರೆ ಎಲ್ಲೇ ಹೋದರೂ ಕೂಡ ಯೋಗ್ಯನಾದ ವ್ಯಕ್ತಿ ಎಲ್ಲಿದ್ದಾನೆ ಅಂತ ಹುಡುಕುವುದು, ಯೋಗ್ಯನಾದ ವ್ಯಕ್ತಿ ಎಲ್ಲಿದ್ದಾನೆ ಅಂತ ಅನ್ನೋದು ಹುಡುಕಬೇಕು.
ಇದೇ ಫೋನ್ ಮಾಡ್ತೀನಿ, ಚಂದನ ಕರ್ಕೊಂಡು ಹೋಗಿ ಸಾಹೇಬ್ರು ಏನೋ ಇದೆ ಅಂತ. ಅದಕ್ಕೆ ಒಂದು 5 ನಿಮಿಷ ಮಾಡ್ತೀನಿ.
ಅಷ್ಟೇ ಅಲ್ಲ, ನನ್ನ ಮನೆಯಲ್ಲಿ ನನ್ನ ಮಕ್ಕಳು ಎರಡೊತ್ತು ಸಂಧ್ಯಾ ವಂದನೆ ಮಾಡುತ್ತಾ ಇದ್ದಾರೆ ಅಂತಂದರೆ ನಾವು ಪುಣ್ಯವಂತರಾಗಬೇಕು. ಸ್ವಲ್ಪ ಪುಣ್ಯ ಗಳಿಸಿದಾಗ ಮಾತ್ರ ನಮಸ್ಕಾರವನ್ನು ಮಾಡುವ ಮಕ್ಕಳು ಹುಟ್ಟುತ್ತಾರೆ, ಸಂಧ್ಯಾ ವಂದನೆಯನ್ನು ಮಾಡುವಂತಹ ಮಕ್ಕಳು ಹುಟ್ಟಲಿಕ್ಕೆ ಸಾಧ್ಯ. ನನ್ನಲ್ಲಿ ಯಾವ ಪುಣ್ಯದ ರಾಶಿಯ ಪುಣ್ಯವೇ ಇಲ್ಲ ಅಂತಂದಮೇಲೆ ಆ ಸದಾಚಾರ ಸಂಪನ್ನನಾಗಿರತಕ್ಕಂತಹ ಮಕ್ಕಳು ಹುಟ್ಟಲಿಕ್ಕೆ ಸರ್ವಥಾ ಸಾಧ್ಯವಿಲ್ಲ. ಇದು ಜನಜನಿತ ಪುರಾಣ ಪ್ರಸಿದ್ಧ, ಆಮೇಲೆ ಶಾಸ್ತ್ರದಲ್ಲಿ ಇದರದೇ ನಿಲುವು ತಿಳಿಸಿಕೊಟ್ಟದ್ದು. ಅದಕ್ಕಾಗಿಯೇ ನಾರಾಯಣ ಪಂಡಿತಾಚಾರ್ಯರು ಪ್ರಾಚೀನಾಚರಣ ಪುಣ್ಯೋಚ್ಚಯ ಚತುರುಚಿರ, ನಮ್ಮ ಪ್ರಾಚೀನವಾಗಿರತಕ್ಕಂತಹ ಪುಣ್ಯ ಒದಗಿ ಬಂದಾಗ ಮಾತ್ರ ಅದು ಕೆಲಸ ಮಾಡುತ್ತೆ. ನಮ್ಮ ವಂಶದಲ್ಲಿ ಸದಾಚಾರ ಸಂಪನ್ನನಾಗಿರತಕ್ಕಂತಹ ವ್ಯಕ್ತಿಯನ್ನು ತರುವುದಕ್ಕೆ. ಮಕ್ಕಳಲ್ಲಿ ಸಂಧ್ಯಾ ವಂದನೆ ಮಾಡುವುದಕ್ಕೆ ಪುಣ್ಯ ಬೇಕಾದರೆ, ಇನ್ನು ಶಿಷ್ಯರಲ್ಲಿ ಅಮೋಘವಾಗಿರತಕ್ಕಂತಹ ಪಾಂಡಿತ್ಯವನ್ನು ಹೊಂದಿ ಆ ಶ್ರೀಮಠದ ಆ ವೈಭವವನ್ನು ವೈಭವೀಕರಣ ಮಾಡಬೇಕು. ಅಂತಹ ಶಿಷ್ಯರನ್ನು ಪಡೆಯಬೇಕಾದರೆ Akshobhya Tirthaರ ಪುಣ್ಯ ಎಷ್ಟಿರಬೇಕು, Akshobhya Tirthaರು ದೇವರಲ್ಲಿ ಮಾಡಿದ ಪ್ರಾರ್ಥನೆ ಎಂಥದ್ದಿರಬೇಕು, ಪ್ರಾರ್ಥನೆ ಎಂಥದ್ದಿರಬೇಕು ನೋಡಿ. ಆ Akshobhya Tirthaರು ಮಾಡಿದ ಪ್ರಾರ್ಥನೆಯನ್ನು ಕೇಳಿ ದೇವರು ಒಲಿದು ಕೊಡ್ತಾನೆ. ನೀವು ಚಂದ್ರಭಾಗ ನದಿ ಹತ್ತಿರ ತೆರಳಿ, ಅಲ್ಲಿ ನಿಮಗೆ ನೀರಿಗೆ ಬಾಯಿ ಹಚ್ಚಿ ನೀರು ಕುಡಿಯುವ ವ್ಯಕ್ತಿ ಸಿಗ್ತಾನೆ ಅಂತನ್ನುವ ಸೂಚನೆ ಸಿಕ್ಕದ್ದಾಯಿತು ಅಂತನ್ನುವುದನ್ನು ಟೀಕಾಕೃತ್ಪಾದರ ಜೀವನ ಚರಿತ್ರೆಯಲ್ಲಿ ನಾವು ಕೇಳುತ್ತೇವೆ. ಅಂದರೆ ಅಂತಹ ಮಹಾನುಭಾವರು ವಿಶೇಷವಾಗಿರತಕ್ಕಂಥದ್ದನ್ನು ನಾವು ನೋಡ್ತೇವೆ. ಇತಿಹಾಸದಲ್ಲಿ ನೋಡ್ತಾ ಹೋದರೆ ಎಷ್ಟೆಷ್ಟೋ ಚರಿತ್ರೆಗಳು ಬಿಟ್ಟು ಬಿಟ್ಟು ಹೋಗಿವೆ. ಆದರೆ ಶ್ರೀಪಾದರಾಜರ ಜೀವನ ಚರಿತ್ರೆಯಲ್ಲಿ ನಾವು ಕಾಣ್ತೇವೆ, ಬ್ರಹ್ಮಹತ್ಯಾ ದೋಷವನ್ನು ಬಂದಿರತಕ್ಕಂತಹ ವ್ಯಕ್ತಿ ಹೇಗೆ ಅವರೆದುರಿಗೆ ಹೋದಾಗ ಶಂಖಭ್ರಮಣ ಪ್ರೋಕ್ಷಣವನ್ನು ಮಾಡಿಕೊಂಡು ಏನು ಬ್ರಹ್ಮಹತ್ಯಾ ದೋಷವನ್ನು ಪರಿಹಾರವನ್ನು ಮಾಡಿಕೊಂಡ ಅಂತನ್ನುವ ಕಥೆಯನ್ನು ಶ್ರೀಪಾದರಾಜರ ಜೀವನ ಚರಿತ್ರೆಯಲ್ಲಿ ನಾವು ಏನು ಕೇಳ್ತೇವೆ ನೋಡಿ, ಅದೇ ತರಹದ ಜೀವನ ಚರಿತ್ರೆ ನಮಗೆ Akshobhya Tirtharu ಜೀವನ ಚರಿತ್ರೆಯಲ್ಲಿ ಸಿಗುತ್ತೆ. ಕರ್ನಾಟಕ ಗೌರ್ಮೆಂಟಿನಿಂದಾಗಿ ಒಂದು ಬಿಡುಗಡೆಯಾಗಿರತಕ್ಕಂತಹ ಪುಸ್ತಕ. ನಾನು ಹೇಳ್ತಾ ಇರೋದು ಹೆಚ್ಚು ಕಡಿಮೆ 62, 63ನೇ ಇಸ್ವಿಯಲ್ಲಿ ಕರ್ನಾಟಕ ಸರ್ಕಾರ ಅದ್ಭುತವಾಗಿರತಕ್ಕಂತಹ ಕರ್ನಾಟಕದ ವೈಭವೀಕರಣ ಅಥವಾ ವೈಭವ ಅಂತ ಹೆಸರಿನಿಂದಾಗಿ ಒಂದು ಪುಸ್ತಕ ಬಿಡುಗಡೆಯಾಗಿದೆ. ಆ ಪುಸ್ತಕದಲ್ಲಿ ಎಲ್ಲರ ರಾಜರು ಅಥವಾ ಮಹಾಂತರು ಜ್ಞಾನಿಗಳ ಚರಿತ್ರೆಯನ್ನೆಲ್ಲವನ್ನು ಹೇಳ್ತಾ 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 ಹೋಗ್ತಾರೆ. ಶಂಕರಾಚಾರ್ಯರ ಬಗ್ಗೆ, ರಾಮಾನುಜಾಚಾರ್ಯರ ಬಗ್ಗೆ ಆಗಲಿ, ಹಕ್ಕಬುಕ್ಕರು ಇತ್ಯಾದಿಗಳ ಅವರವರ ಚರಿತ್ರೆಯನ್ನು ಹೇಳ್ತಾ ಹೇಳ್ತಾ ಹೋದಾಗ ಪ್ರಾಸಂಗಿಕವಾಗಿ Akshobhya Tirtharu ಚರಿತ್ರೆಯನ್ನು ಕೂಡ ನಮಗೆ ತಿಳಿಸಿಕೊಡ್ತಾರೆ. Akshobhya Tirtharu ಚರಿತ್ರೆಯನ್ನು ಹೇಳುವಾಗ ಅವರ ಕೇವಲ ವಿದ್ಯಾರಣ್ಯರ ಜೊತೆಗೆ ವಾದವಾದ ಕಥೆಯನ್ನಷ್ಟೇ ಹೇಳೋದಿಲ್ಲ, ಜೊತೆಗೆ ಈ ಕಥೆಯನ್ನು ಉಲ್ಲೇಖವನ್ನು ಮಾಡ್ತಾರೆ. ಏನು ವಿಶೇಷ ಅಂತಂದರೆ, ಬ್ರಹ್ಮಹತ್ಯ ಒಬ್ಬ ವ್ಯಕ್ತಿಗೆ ಬಂದಿರುವಂತಹ ಪ್ರಸಂಗ ಆ Akshobhya Tirthaರಿಗೆ ಬಂದು ಪ್ರಾರ್ಥನೆ ಮಾಡಿ, ಸ್ವಾಮಿ ನನ್ನನ್ನು ಹೇಗಾದರೂ ಮಾಡಿ ನೀವು ಕಾಪಾಡಬೇಕು ಅಂತಂದಾಗ ಅಲ್ಲೇ ಒಂದು ಮರ ಇರುತ್ತೆ, ಆ ಮರದ ಮೇಲೆ ಹತ್ತಿ ನೀರಿನಲ್ಲಿ ಧುಮುಕು ಅಂತ ಹೇಳ್ತಾರೆ. ಹತ್ತಿ ಹೊರಟ ಹೋಗಿ ಧುಮುಕಬೇಕು ಅಂತ ಪ್ರಯತ್ನವನ್ನು ಮಾಡುತ್ತಾನೆ. ಅದೇ ಸಂದರ್ಭದಲ್ಲಿಯೇ Akshobhya Tirthaರಿಗೆ ಗೊತ್ತಾಯಿತು, ಇವರಿಗೆ ಪ್ರಾಯಶ್ಚಿತ್ತ ನಿಜವಾಗಿ ಆಗಿದೆ ಅಂತ. ಪ್ರಾಯಶ್ಚಿತ್ತ ನಿಜವಾಗಿ ಆಗಿದೆ. ಅವನನ್ನು ಕರೆಸಿ ಕೆಳಗಡೆ ಇಳಿಸಿ ಶಂಖಭ್ರಮಣದಿಂದ ಮಾಡಿರುವ ಆ ಲಕ್ಷ್ಮೀ ತೀರ್ಥ ಅಂತ ಏನು ಹೇಳ್ತೇವೆ ನಾವು, ಅದನ್ನು ಪ್ರೋಕ್ಷಣೆ ಮಾಡಿ ಅವರನ್ನು ಶುದ್ಧರನ್ನಾಗಿ ಮಾಡಿದರು ಅಂತನ್ನುವುದನ್ನು ಇದನ್ನು ವಿಶೇಷವಾಗಿರತಕ್ಕಂಥದ್ದನ್ನು ನಾವು ಕೇಳ್ತೇವೆ. Akshobhya Tirtharu ಕೂಡ ವಿಶೇಷವಾಗಿ ಅನೇಕ ಗ್ರಂಥಗಳ ಬರೆದಿರತಕ್ಕಂಥವರು. ಆದರೆ ಪ್ರಾಸಂಗಿಕವಾಗಿ ಇತಿಹಾಸದಲ್ಲಿ ನಮಗೆ ಸಿಗುವಂತಹದ್ದು ಮಧ್ವತತ್ವ ಸಾರ ಸಂಗ್ರಹ ಅಂತನ್ನುವಂತಹ ಗ್ರಂಥವನ್ನು Akshobhya Tirtharu ನಮಗೆ ವಿಶೇಷವಾಗಿ ಕೊಟ್ಟಿದ್ದಾರೆ ಅಂತನ್ನುವುದನ್ನು ನಮಗೆ ತಿಳಿಸಬೇಕಾಗಿರುವಂತಹದ್ದು. ಅಷ್ಟೇ ಅಲ್ಲದೇನೆ ವಿಶೇಷವಾಗಿ ಮತ್ತೊಂದು ಕಥೆ ಜನಜನಿತವಾಗಿರತಕ್ಕಂಥದ್ದು, ವಿದ್ಯಾರಣ್ಯರ ಜೊತೆಗೆ ನಡೆದಿರುವಂತಹ ವಾಕ್ಯಾರ್ಥ. ವಿದ್ಯಾರಣ್ಯರ ಜೊತೆಗೆ ನಡೆದಿರುವಂತಹ ವಾಕ್ಯಾರ್ಥ ಏನಿದೆ ನೋಡಿ, ಬಹಳ ಅಪರೂಪವಾಗಿರತಕ್ಕಂಥದ್ದು. ಯಾಕೆ ಅಂತಂದರೆ ಆಗಿನ ಕಾಲದಲ್ಲಿ ವಿದ್ಯಾರಣ್ಯರನ್ನು ನಾನು ಸೇರಬೇಕು, ಅವರ ಜೊತೆಗೆ ವಾಕ್ಯಾರ್ಥವನ್ನು ಮಾಡಬೇಕು ಅಂತ Akshobhya Tirtharu ತುಂಬ ಪ್ರಯತ್ನವನ್ನು ಪಟ್ಟದ್ದಾಯಿತು, ಆಗಲಿಲ್ಲ. ಕಾರಣ ಇಷ್ಟೇ, ವಿಜಯನಗರನ ಅರಸದಲ್ಲಿ ವಿದ್ಯಾರಣ್ಯರು ಒಬ್ಬ ಆಸ್ಥಾನ ವಿದ್ವಾಂಸರಾಗಿ ಮೆರೆದು ಅವರು ಇರ್ತಾ ಇರುವಂತಹ ಒಂದು ಪ್ರಸಂಗ. ಆಸ್ಥಾನ ವಿದ್ವಾಂಸರನ್ನು ನಾನು ಸೇರಬೇಕು, ಅವರೊಟ್ಟಿಗೆ ನಾನು ಹೋಗಬೇಕು, ಅವರನ್ನು ಸಂಪರ್ಕ ಮಾಡಬೇಕು ಅಂತಂದರೆ ಕೆಲವು ಕಾರಣಾಂತರದಿಂದ ಆಗಿನ ಕಾಲದಲ್ಲಿ ಇರತಕ್ಕಂತಹ ರಾಜಕಾರಣಿಗಳು, ವಿಶೇಷವಾಗಿ ರಾಜರು, ಅವರ ಕಾರಣದಿಂದಾಗಿ ಹೋಗಿ ಭೇಟಿ ಮಾಡುವುದು ತುಂಬ ಕಷ್ಟ ಆಗಿತ್ತು. ಅದಕ್ಕಿಂತಲೂ ವಿಶೇಷವಾಗಿ ಆನೆಗುಂದಿಯ ಮಹಾರಾಜನ ಸಂಪರ್ಕದಲ್ಲಿ ವಿದ್ಯಾರಣ್ಯರ ಸಂಪರ್ಕ ಅತಿಯಾಗಿ ವಿಶೇಷವಾಗಿ ಇದಕ್ಕೇನು ಮಾಡಬೇಕು ನಾನು ಅಂತನ್ನೋದಕ್ಕಾಗಿ ಅವರನ್ನು ಒಂದೇ ಒಂದು ಏನಂದರೆ, ಈಗ ತಾನೇ ಶ್ರೀಮದಾಚಾರ್ಯರು ಮಹಾಬದರಿಕಾಶ್ರಮಕ್ಕೆ ಪ್ರವೇಶವನ್ನು ಮಾಡಿ ತುಂಬ ದಿನ ಏನಾಗಿಲ್ಲ, ತುಂಬ ಉಡುಪಿಯಿಂದ ಅದೃಶ್ಯರಾಗಿರತಕ್ಕಂಥ ತುಂಬ ದಿನಗಳೇನಾಗಿಲ್ಲ, ಬಹಳ ಅಂತಂದರೆ 20-30 ವರ್ಷ ಆಗಿರಬಹುದು. ಆ ಸಂದರ್ಭದಲ್ಲೇ ಶ್ರೀಮದಾಚಾರ್ಯರು ಕಳೆದು ಹೋಗಿ, ಅಂದರೆ ಅರ್ಥಾತ್ ಬದರಿಕಾಶ್ರಮಕ್ಕೆ ಹೋಗಿ ಕೆಲವೇ ದಿನಗಳಲ್ಲಿ ಯಾರೂ ಕೂಡ ಉತ್ತರವನ್ನು ಕೊಡೋರು ಇಲ್ಲ ಅಂತಾದರೆ ಆಚಾರ್ಯರಿಗೆ ಅಪಮಾನವಾದೀತು, ಆಚಾರ್ಯರ ಸಿದ್ಧಾಂತದ ಒಂದು ಕುಂದು ಕೊರತೆ ಬಂದೀತೋ ಏನೋ. ಹೀಗಾಗಿ ವಿದ್ಯಾರಣ್ಯರು ಕೇಳಿದ ಪ್ರಶ್ನೆಗಳಿಗೆ ಮತ್ತು ಸಿದ್ಧಾಂತದಲ್ಲಿ ಉತ್ತರ ಇದೆ ಅಂತನ್ನೋದನ್ನು ಸ್ಥಾಪನೆ ಮಾಡಬೇಕು ಅಂತನ್ನೋದಕ್ಕಾಗಿ ಎಷ್ಟು ಬಾರಿ ಪ್ರಯತ್ನವನ್ನು ಮಾಡಿದರೂ ಆಗಲಿಲ್ಲ. ಕೊನೆಗೆ ಅಂದರು, ಮನುಷ್ಯ ಪ್ರಯತ್ನ ನಡೆದಾದ ಮೇಲೆ ಮನುಷ್ಯನ ಪ್ರಯತ್ನ ಕೆಲಸ ಮಾಡಲಿಲ್ಲ ಅಂದರೆ ಒಂದೇ ಒಂದು ಪ್ರಯತ್ನ ನಡೆಯುವಂಥದ್ದು ದೈವ. ಹೀಗಾಗಿ ದೈವಕ್ಕೆ ನಾನು ಮೊರೆ ಹೋಗಬೇಕು ಅಂತ ಅಂದುಕೊಂಡ ಮಹಾನುಭಾವರಾದ Akshobhya Tirtharu ವಿಶೇಷವಾಗಿ ನರಸಿಂಹದೇವರ ಉಪಾಸನೆಯನ್ನು ಮಾಡ್ತಾರೆ. ನರಸಿಂಹೋಪಾಸನೆಯನ್ನು ಮಾಡಿದ ಮೇಲೆ ವಿಶೇಷವಾಗಿ ಮೂಲರಾಮಚಂದ್ರ ದೇವರು, ದಿಗ್ವಿಜಯ ರಾಮಚಂದ್ರ ದೇವರನ್ನ, ಮೂಲ ಸೀತಾದೇವಿಯರನ್ನು ನಿತ್ಯದಲ್ಲಿ ಪೂಜೆ ಮಾಡ್ತಾ ಇರತಕ್ಕಂತಹ, ಪ್ರತಿನಿತ್ಯದಲ್ಲಿಯೂ ಆ ದೇವರನ್ನು ಭುಜಂಗಿಸುವಾಗ ಆಗುವ ಒಂದೇ ಒಂದು ಪ್ರಾರ್ಥನೆ, ಮಧ್ವ ಸಿದ್ಧಾಂತ ಸ್ಥಾಪನೆ ಆಗಬೇಕು, ವಿದ್ಯಾರಣ್ಯರನ್ನ ವಿಶೇಷವಾಗಿರತಕ್ಕಂತಹ ಅವರಿಗೆ ಮನವರಿಕೆ ಆಗುವಂತೆ ಕೇಳಿದ ಪ್ರಶ್ನೆಗೆ ಉತ್ತರವನ್ನು ಕೊಡುವಂತಹ ದೊಡ್ಡ ಧೈರ್ಯ ನನಗೆ ಬರಬೇಕು, ಅಥವಾ ಎಲ್ಲ ಅದು ಕಾಲ ಒದಗಿ ಬರಬೇಕು ಅಂತನ್ನುವುದ ಪ್ರಾರ್ಥನೆ. ನರಸಿಂಹದೇವರನ್ನು ವಿಶೇಷವಾಗಿ ಅದಕ್ಕೆ ಬರುವ ವಿಘ್ನಗಳನ್ನು ಪರಿಹಾರ ಮಾಡುವುದಕ್ಕೆ ಅವರ ನರಸಿಂಹೋಪಾಸನೆ ನಡೀತಾ ಇದೆ. ಒಂದು ಬಾರಿ ನರಸಿಂಹದೇವರೇ ಕನಸಿನಲ್ಲಿ ಬಂದು ಹೇಳ್ತಾರೆ, ಏನಂತಂದರೆ, ನಾನು ನಿಮ್ಮ ಕೈಯಲ್ಲಿ ಎರಡು ನೀರದ ಹಣ್ಣನ್ನು ಕೊಡ್ತೇನೆ, ನೀರಲೆ ಹಣ್ಣನ್ನು ಕೊಡ್ತೇನೆ. ಆ ಹಣ್ಣು ಏನಿದೆ ನೋಡಿ, ಆ ಹಣ್ಣನ್ನು ನೀವು ಹೋಗಿ ಆನೆಗುಂದಿ ಅರಸನಿಗೆ ನೀವು ಕೊಡಬೇಕು. ಯಾಕಂದ್ರೆ ಆನೆಗುಂದಿ ಅರಸನಿಗೆ ಸಂತಾನ ಇಲ್ಲ, ಆ ಸಂತಾನ ಭಾಗ್ಯ ನೀವು ಕೊಡಬೇಕು. ಆ ಅವನಿಗೆ ಸಂತಾನ ಆಯಿತು ಅಂತಂದರೆ ಸಾಕು, ನಿಮಗೆಲ್ಲ ಅನುಕೂಲ ಆಗತ್ತೆ ಅಂತಿಷ್ಟು ದೇವರು ಸೂಚನೆಯನ್ನು ಕೊಟ್ಟ. ಎದ್ದು ನೋಡ್ತಾರೆ, ಕೈಯಲ್ಲಿ ಎರಡು ನೀರದ ಹಣ್ಣು. ಅದನ್ನು ತಾವು ನರಸಿಂಹದೇವರ ಪ್ರಸಾದ ರೂಪದಲ್ಲಿ ಸ್ವೀಕಾರವನ್ನು ಮಾಡುವುದು ಒಂದಾದರೆ, ಮತ್ತೊಂದನ್ನು ತೆಗೆದುಕೊಂಡು ನೇರವಾಗಿ ನೇರವಾಗಿ ಹೋಗ್ತಾರೆ, ಆನೆಗುಂದಿಗೆ ಹೋಗ್ತಾರೆ. ಅಲ್ಲಿ ಅವರಿಗೆ ವಿಶೇಷವಾದ ವೈಭವದ ಸ್ವಾಗತ. ವಿಶೇಷವಾಗಿ ಪಕ್ಕದಲ್ಲೇ ಗುರುಗಳ ಮಹಾವೃಂದಾವನ ಇರುವುದರಿಂದಾಗಿ ಪದ್ಮನಾಭ ತೀರ್ಥರ ದರ್ಶನವನ್ನು ಕೂಡ ಮಾಡಿಕೊಂಡು ಪದ್ಮನಾಭ ತೀರ್ಥರಿಗೆ ಪ್ರಾರ್ಥನೆಯನ್ನು ಕೂಡ ಮಾಡಿ ಆನೆಗುಂದಿ ಅರಸನಿಗೆ ಹೇಳ್ತಾರೆ, ದೇವರು ನಮಗೆ ಸ್ವಪ್ನದಲ್ಲಿ ಸೂಚನೆಯನ್ನು ಕೊಟ್ಟಿದ್ದಾನೆ, ನಿಮಗೆ ಸಂತಾನ ಇಲ್ಲಂತಲ್ಲ, ಅದಕ್ಕಾಗಿ ಈ ನೀರ ಹಣ್ಣನ್ನು ತೆಗೆದುಕೊಳ್ಳಿ ಅಂತ ಹೇಳಿದಾಗ ಅವನಿಗೆ ಎಲ್ಲದ ಆಶ್ಚರ್ಯ, ಸಂತೋಷ. ಸಂತೋಷ ಆದ ಮೇಲೆ ಅವನಿಗೆ ಹಣ್ಣನ್ನು ಕೊಡ್ತಾನೆ, ಸ್ವೀಕಾರವನ್ನು ಮಾಡ್ತಾನೆ. ಮುಂದೆ ಕೆಲವೇ ದಿನಗಳಲ್ಲಿಯೇ ಅವನಿಗೆ ಮಕ್ಕಳಾಗುವ ಸೂಚನೆ ಸಿಗುತ್ತೆ. ಮಕ್ಕಳಾಗುವ ಸೂಚನೆ ಸಿಕ್ಕಾಗ Akshobhya Tirtharu ಗೆ ಆ ವಿಶೇಷ ಅವರು ಮಾಡಿದ ಅನುಗ್ರಹವನ್ನು ಕಂಡು ವಿಶೇಷವಾಗಿರತಕ್ಕಂತಹ ಅವರ ಮೇಲೆ ಗುರುಭಕ್ತಿ ಹೆಚ್ಚಾಗಿ, ಸ್ವಾಮಿ ನಿಮಗೇನು ಅನುಕೂಲ ಬೇಕು, ನಮ್ಮಿಂದೇನು ಸೇವೆ ಆಗಬೇಕಾಗತ್ತೆ ಅಂದರೆ ಆಗ ಹೇಳ್ತಾರೆ, ವಿದ್ಯಾರಣ್ಯರ ಜೊತೆಗೆ ನಮ್ಮ ಅವರ ಮಿಲನ ಆಗಬೇಕು, ಅವರ ಜೊತೆಗೆ ವಾಕ್ಯಾರ್ಥವನ್ನು ಮಾಡಬೇಕು, ಆಗಲೇ ಅವಶ್ಯವಾಗಿ ಆಗಲಿ ನಾನು ಅದನ್ನು ಸಿದ್ಧಪಡಿಸ್ತೇನೆ ಅಂತಂತ ಹೇಳಿ. ನೋಡ್ರಿ, ಆಗಿನ ಕಾಲದ ಒಬ್ಬ ಆಸ್ಥಾನ ವಿದ್ವಾಂಸರನ್ನ ನಿಗದಿತಪಡಿಸಿ ವಾಕ್ಯಾರ್ಥ ನಡಿಬೇಕು ಅಂತಂದರೆ ಅದಕ್ಕಾಗಿ ಅಂತಾರೆ, ಅಲ್ಲಿ ಇಲ್ಲಿ ನಡೆಯುವುದು ಬೇಡ, ಒಂದು ದೊಡ್ಡದಾಗಿರ್ತಕ್ಕಂತಹ ಸ್ಥಳವನ್ನು ನಿಗದಿತಪಡಿಸ್ತೇವೆ. ಆಯ್ತು, Akshobhya Tirtharu ಇಗೂ ವಿದ್ಯಾರಣ್ಯರಿಗೂ ಎದುರು ಬದಲಾಗಿ ಮಿಲನವಾಗಿದೆ, ವಾಕ್ಯಾರ್ಥ ನಡೆಯಬೇಕು ಅಂತಾಯಿತು. ವಾಕ್ಯಾರ್ಥವನ್ನು ನಡೆಯಬೇಕು ಅಂತಾದಾಗಲೂ ಕೂಡ ಎಲ್ಲಿ ನಡೆಯಬೇಕು ಅಂತಂತಂದರೆ, ಇಲ್ಲ, ತಿರುಪತಿ ಶ್ರೀನಿವಾಸ ದೇವರ ದ್ವಾರಭೂತವಾಗಿರತಕ್ಕಂಥದ್ದು, ವಿಶೇಷವಾಗಿ ಕೋಲಾರ ಜಿಲ್ಲೆಗೆ ಒಳಪಟ್ಟಿರತಕ್ಕಂಥದ್ದು ಮುಳಬಾಗಲ ಕ್ಷೇತ್ರದಲ್ಲಿ. ಆಗ ಮುಳಬಾಗಿಲದಲ್ಲಿ ಇನ್ನೂ ಕೂಡ ಶ್ರೀಪಾದರಾಜರ ದಿವ್ಯ ಸನ್ನಿಧಾನ ನಂತರದಲ್ಲಿ ಬರುತ್ತೆ, ಅಲ್ಲಿ ಇಲ್ಲಂತ ಅನ್ನೋದಿಲ್ಲ. ಅದಕ್ಕಿಂತಲೂ ಅಲ್ಲೇನು ನರಸಿಂಹ ತೀರ್ಥ ಅಂತ ಇವತ್ತು ನಾವು ಕಾಣ್ತೇವೆ, ಅದರಲ್ಲಿ ಅಲ್ಲಿ ನೀವು ವಿಶೇಷವಾಗಿ ಇದ್ದು ಸಾಧನೆ ಮಾಡ್ತಾ ಇದ್ರಿ. ಅಲ್ಲೇ ನಡೆಯುತ್ತೆ ಯುದ್ಧ, ಏನಂತ ವಾದ ಯುದ್ಧ ನಡೆಯುವಂತಹ ಪ್ರಸಂಗ ಅಂತನ್ನುವುದನ್ನು ಹೇಳ್ತಾರೆ. ಎಲ್ಲ ನಿಗದಿತ, ಈ ಸಮಯ, ಈ ದಿನ, ಈ ಸ್ಥಳ ಅಂತ ನಿಗದಿತಪಡಿಸಿದರು. ಅದು ಪಡಿಸಿದ ಮೇಲೆ ಯಾಕಂತಂದರೆ ಒಬ್ಬರಿಬ್ಬರಲ್ಲ, ಏನೋ ಒಬ್ಬರಿಬ್ಬರು ಚಿಕ್ಕ ಮಕ್ಕಳು ಮಾತನಾಡುವಂತಹ ಒಂದು ಸಣ್ಣ ಕಾರ್ಯಕ್ರಮ ಅಲ್ಲ, ದೊಡ್ಡದಾಗಿರತಕ್ಕಂತಹ ಸಿದ್ಧಾಂತವನ್ನೇ ಮಂಡನೆ ಮಾಡತಕ್ಕಂತಹ ಒಂದು ಇದೊಂದು ವಾದ. ಅಷ್ಟೇ ಅಲ್ಲ, ವಾದ ಮಾಡಲು ಹೊರಟಿರುವಂಥವರು ಸಾಮಾನ್ಯ ಎರಡಕ್ಷರ ಓದಿದಂತಹ ನಮ್ಮಂತಹ ಮಂದಮತಿಗಳು ಅಲ್ಲ, ಎಲ್ಲ ತತ್ವವನ್ನು ತಿಳಿದುಕೊಂಡು ವಿದ್ಯಾರಣ್ಯರ ಮುಂದೆ ಎದುರಿಗೆ ನಿಲ್ಲಕ್ಕಾಗಿನ ಕಾಲದಲ್ಲಿ ಯಾರಿಗೂ ಆಗ್ತಾ ಇರಲಿಲ್ಲ. ಅಂಥವರ ಜೊತೆಗೆ ವಾಕ್ಯಾರ್ಥ ಅಂತಂದರೆ ಎಲ್ಲರನ್ನೂ ಕರೆಸಬೇಕಾಗಿರುವಂಥದ್ದು. ಅಂತಹ ಆ ಪ್ರಸಂಗವನ್ನು ನಿಗದಿತಪಡಿಸಿ ಮಧ್ಯಸ್ಥರಾಗಿ ಯಾರನ್ನು ಕೂಡ ಅವರಿಗೆ ಬೆಂಬಲವನ್ನು ಕೊಡದೇನೆ ನಿಷ್ಪಕ್ಷಪಾತವಾಗಿ ಆ ವಾದವನ್ನು ಗಮನಿಸಿ ನಿರ್ಣಯವನ್ನು ಕೊಡುವುದಕ್ಕಾಗಿ ವೇದಾಂತ ದೇಶಿಕರನ್ನು ಕರೆಸ್ತಾರೆ. ವೇದಾಂತ ದೇಶಿಕರನ್ನು ಕರೆಸಿ ಹೇಳ್ತಾರೆ, ವಾಕ್ಯಾರ್ಥ ನಡೆಯುತ್ತೆ, ಎಷ್ಟೋ ದಿನಗಳವರೆಗೆ ನಡೆಯುತ್ತೆ. ಅದಕ್ಕಿಂತಲೂ ಪೂರ್ವದಲ್ಲಿ, ವಾದ ಆಗುವಕ್ಕಿಂತಲೂ ಪೂರ್ವದಲ್ಲಿ ಎಷ್ಟೋ ದಿನಗಳವರೆಗೆ ಮುಳುಬಾಗಿಲಿನಲ್ಲಿ ಇದ್ದುಕೊಂಡು ವಿಶೇಷವಾಗಿ ಒಂದು ಬಂಡೆ ಮೇಲೆ ಯೋಗ ಪಟ್ಟಿಕಾ ನರಸಿಂಹದೇವರ ಅಂಗಾರದಿಂದ ಬರೆಯಬೇಕು, ನರಸಿಂಹೋಪಾಸನೆಯನ್ನು ಮಾಡಬೇಕು. ನರಸಿಂಹೋಪಾಸನೆಯನ್ನು ಮಾಡ್ತಾ ಇದ್ದಾರೆ. ಅದು ಇವತ್ತಿಗೂ ಕೂಡ ಎಷ್ಟು ಚೆನ್ನಾಗಿ ಒಡಮೂಡಿದೆ ಅಂತ ಅನ್ನೋದನ್ನು ಮುಳುಬಾಗಿಲಲ್ಲಿ ಹೋದರೆ ನೋಡ್ಲಿಕ್ಕೆ ಸಿಗುತ್ತೆ. Akshobhya Tirthaರಿಂದ ಅದು ರಚನೆಯಾಗಿರುವಂತಹದ್ದು, ಅಂಗಾರದಿಂದ ರಚಿಸಿದಾಗ ಅದು ಒಡಮೂಡಿ ಬಂದಿರುವಂತಹದ್ದು ಅಂತನ್ನೋದನ್ನು ಸಿಗುತ್ತೆ. ಪ್ರಾಯ ನಮ್ಮ ಪ್ರಾಚೀನ ಪರಂಪರೆಯಲ್ಲಿದೆ ನೋಡಿ. ಪ್ರಾಚೀನ ಪರಂಪರೆಯಲ್ಲಿ ಕೇವಲ ವಿದ್ಯೆಯನ್ನು ಕೊಡುವುದಷ್ಟೇ ಅಲ್ಲ, ಅನೇಕ ಶಿಲ್ಪಶಾಸ್ತ್ರಕ್ಕನುಗುಣವಾಗಿ ಪ್ರತಿಮೆಗಳನ್ನು ಕೂಡ ಬಿಡಿಸುವಂತಹದ್ದು ಬರ್ತಾ ಇತ್ತು ಅಂತ ಅನ್ನೋದನ್ನು ಕೇಳ್ತೇವೆ. ಟೀಕಾಕೃತ್ಪಾದರು ಕೂಡ ಅಂಗಾರದಿಂದ ತಾವು ಬಂಡೆ ಮೇಲೆ ಪ್ರಾಣದೇವರನ್ನು ಕೆತ್ತಾರೆ. ಬಿಡಿಸಿದಾಗ ಅದು ಹೇಗೆ, ಅದು ಅದ್ಭುತವಾಗಿರುವಂತಹದ್ದು. ಯರಗೋಳ ಗುಹೆಯನ್ನು ಒಳಗೆ ಹೋಗ್ತಾ ಇರಬೇಕಾದಾಗ ಅಲ್ಲಿ ಮೊಟ್ಟ ಮೊದಲು ನಮಗೆ ಬಂಡೆ ಮೇಲೆ ಸಿಗುವಂತಹದ್ದು ಕೂಡ ಅದು ವಿಶೇಷವಾಗಿ ಪ್ರಾಣದೇವರು ಸಿಗುತ್ತೆ. ಅದು ಹಾಗೆ ಇದೆ. ಯರಗೋಳ ಗುಹೆಯ ಪ್ರವೇಶ ಮಾಡುವುದಕ್ಕಿಂತ ಪೂರ್ವ ಮೇಲಿರುವ ಪ್ರಾಣದೇವರು ಹಾಗೆ, ಇಲ್ಲಿ ಮುಳುಬಾಗಿಲಿನಲ್ಲಿ ಇರತಕ್ಕಂತಹ ಅದು ಕೂಡ ನರಸಿಂಹದೇವರು ಹಾಗೆ. ಬಂಡೆ ಕಾಣಿಸುತ್ತೆ ನಮಗೆ, ಇಲ್ಲಿಯೂ ಬಂಡೆ ಕಾಣಿಸುತ್ತೆ. ನೋಡ್ರಿ ಹೇಗೆ ಮಾಡಬೇಕು. ರಾಮದೇವರ ಪೂಜೆಯನ್ನು ಮುಗಿಸಿಕೊಂಡು ಅಂಗಾರವನ್ನು ತೆಗೆದುಕೊಂಡು ಹೋಗಿ ಪ್ರಾಣದೇವರನ್ನು ಅಂಗಾರದಿಂದ ಬಿಡಿಸಿದರೆ, ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿದರೆ ಅಲ್ಲಿ ಪ್ರಾಣದೇವರ ದಿವ್ಯ ಸನ್ನಿಧಾನ ಬರಬೇಕು, ಬಂದು ಕೂತ್ಕೋಬೇಕಂತೆ. ಎಷ್ಟೊತ್ತಿನ ತನಕ, ಯಾವಾಗ ಬೆಳಗಿನ ಜಾವ ಆವಾಹನೆ ಮಾಡ್ತಾರೆ ಟೀಕಾರಾಯರು, ಅಲ್ಲಿಂದ ಕೂತುಕೊಂಡು ಸಾಯಂಕಾಲದವರೆಗೂ ಸೂರ್ಯಾಸ್ತ ಆಗೋ ಇನ್ನು ಬೆಳಕು, ಇನ್ನೇನು ಕೆಳಗಡೆ ಗುಹೆಯಲ್ಲಿ ಬೆಳಕು ಬರೋದಿಲ್ಲ ಅಂತನ್ನೋವರೆಗೂ ಟೀಕಾಕೃತ್ಪಾದರು ಬರೀಬೇಕು ಗ್ರಂಥವನ್ನು. ಬರೆದು ಎಲ್ಲ ಮುಗಿತು, ಅವತ್ತಿನ ಕಾರ್ಯ ಮುಗಿದ ಮೇಲೆ ಬೆಳಗ್ಗೆ ಎದ್ದು ಬರಬೇಕು. ಮೇಲೆ ಎದ್ದು ಬಂದು ಆ ಪ್ರಾಣದೇವರ ಮುಂದೆ ಇಟ್ಟಾಗ ಪ್ರಾಣದೇವರು ಅದನ್ನು ಗಮನಿಸಿ ಅದನ್ನು ಗೋಣಾಡಿಸ್ಬೇಕಂತೆ. ಅದನ್ನು ಚೆನ್ನಾಗಿ ಗೋಣಾಡಿಸ್ಬೇಕು. ಓ, ನೀವು ಇವತ್ತಿನ ತನಕ ಬರೆದಿರುವ ಏನು ವ್ಯಾಖ್ಯಾನ ಇದೆ, ಸರಿ ಇದೆ, ಅದು ತಪ್ಪಿಲ್ಲ, ಅದು ಪ್ರತಿಯೊಂದು ಅಕ್ಷರವೂ ಕೂಡ ಅಕ್ಷರ ಅಕ್ಷರವು ಅನೇಕ ಅರ್ಥದಿಂದ ಗರ್ಭಿತವಾಗಿದೆ ಅಂತನ್ನುವುದನ್ನು ಸಮ್ಮತಿಯನ್ನು ಕೊಡಬೇಕು ಪ್ರಾಣದೇವರು. ನೋಡಿ, ಯಾರೋ ಸಮ್ಮತಿ ಕೊಡೋದಲ್ಲ, ಯಾರೋ ಸಮ್ಮತಿ ಕೊಡೋದಲ್ಲ, ಅದನ್ನು ಸಾಕ್ಷಾತ್ ಪ್ರಾಣದೇವರು ಸಮ್ಮತಿಸುವಂತಹದ್ದು. ಅದಕ್ಕಾಗಿ ಗ್ರಂಥಸಾಕ್ಷಿ ಪ್ರಾಣದೇವರು ಅಂತ ಇವತ್ತು ಪ್ರಸಿದ್ಧಿ ಚೆನ್ನಾಗಿ ಒಡಮೂಡಿದೆ.
ವಿಜೇಂದ್ರ ತೀರ್ಥರನ್ನು ನೋಡ್ತೇವೆ, ಅನೇಕ ಪ್ರತಿಮೆಗಳನ್ನು ಕೆತ್ತಿರುವಂತಹದ್ದನ್ನು ಇತಿಹಾಸದಲ್ಲಿ ನಾವು ಕಾಣ್ತೇವೆ. ಹೀಗೆ ನಮ್ಮ ಮಹಾಮಹಿಮ ಪರಂಪರೆ ಏನಿದೆ ನೋಡಿ, ಅದು ಕೇವಲ ಯತಿಪೀಠದಲ್ಲಿ ಕೂತು ದ್ವೈತ ವೇದಾಂತವನ್ನಷ್ಟೇ ಪ್ರತಿಷ್ಠಾಪನೆ ಮಾಡುವುದು ಒಂದು ಕಡೆಗಾದರೆ, ಅನೇಕ ಕಲಾ ಕೌಶಲಗಳಿಂದ ವಿಶೇಷವಾಗಿ ಶ್ರೀಪಾದರಾಜರು, ವ್ಯಾಸರಾಜರು, ವಿಜೇಂದ್ರರು, ರಾಯರನ್ನ ಮಹಾನುಭಾವರು ಇವರೆಲ್ಲ 64 ವಿದ್ಯೆಗಳನ್ನು ಬಲ್ಲವರು ಅಂತ ಅನ್ನೋದನ್ನು ಇತಿಹಾಸದಲ್ಲಿ ಕೇಳ್ತೇವೆ. ಆ ರೀತಿಯಾಗಿ ಇವತ್ತು Akshobhya Tirtharu ಅಂಗಾರದಿಂದ ಕೆತ್ತಿದ ಸುಂದರವಾಗಿರತಕ್ಕಂತಹ ಪ್ರತಿಮೆ ಒಡಮೂಡಿದೆ. ಅಲ್ಲಿ ನರಸಿಂಹೋಪಾಸನೆಯನ್ನು ಮಾಡಿ ವಿದ್ಯಾರಣ್ಯರ ಜೊತೆಗೆ ವಾಕ್ಯಾರ್ಥವನ್ನು ಅನೇಕ ದಿನಗಳವರೆಗೆ ಮಾಡಿದಾಗ ಕೊನೆಗೆ ಯಾರು ಗೆದ್ರು ಅಂತ ನಿರ್ಣಯ ಮಾಡೋರು ಬೇಕಲ್ಲ, ಆ ನಿರ್ಣಯ ಮಾಡಲಿಕ್ಕೆ ಮಧ್ಯಸ್ಥರಾಗಿರ್ತಕ್ಕಂಥವರೇ ಏನಂತಂದರೆ ವೇದಾಂತ ದೇಶಿಕರು ಮಾಡ್ತಾರೆ. ವೇದಾಂತ ದೇಶಿಕರು ಮಧ್ಯಸ್ಥರಾಗಿ ಹೇಳ್ತಾರೆ. ಅವರು ಮಾಡಿರುವಂತಹದ್ದು ವಿಶೇಷವಾಗಿ ತತ್ವಮಸಿ ಅಂತನ್ನುವ ಆ ಏನು ವೇದ ಮಂತ್ರ ಉಪನಿಷತ್ತಿನಲ್ಲಿ ಬರತಕ್ಕಂತಹ ವಾಕ್ಯ ಇದೆ ನೋಡಿ, ಆ ವಾಕ್ಯದ ಮೇಲೆ ವಾಕ್ಯಾರ್ಥ ನಡೆಯುವಂತಹದ್ದು. ನಾನೇ ದೇವರು ಅಂತನ್ನುವ ಮಂಡನೆಯನ್ನು ವಿದ್ಯಾರಣ್ಯರು ಮಾಡಿದರೆ ನಾನು ದೇವರಲ್ಲ, ನಾನು ಪ್ರತಿಬಿಂಬ, ಭಗವಂತನ ಬಿಂಬ, ನಾನು ಅವನ ಪ್ರತಿಬಿಂಬ, ನಾನು ಅವನ ದಾಸನಾಗಿದ್ದೇನೆ ಅಂತನ್ನುವುದನ್ನೇ ನಮಗೆ ಉಪನಿಷತ್ತು ಹೇಳ್ತಾ ಇದೆ ಅಂತನ್ನುವುದನ್ನು ಸಾರಿದವರು ವಿದ್ಯಾರಣ್ಯರು. ಅದಕ್ಕಾಗಿಯೇ ಅಸಿನ ತತ್ವಮಸಿನ, ಅಸಿನ ತತ್ವಮಸಿನ, ಹಸಿ ಹಸಿ ಅಂತಂದ್ರೆ ಖಡ್ಗ, ಆ ಖಡ್ಗ ಅಂತ ಅರ್ಥ. ಆ ಹಸಿ ಖಡ್ಗ ಎಂಥದ್ದು? ಚೂಪಾಗಿರುವಂತಹ ಖಡ್ಗ, ಅತೀ ಚೂಪಾಗಿರುವಂತಹ ಖಡ್ಗ. ಹಸಿನ ತತ್ವಮಸಿನ, ಆ ತತ್ವಮಸಿ ಎನ್ನುವಂತಹ ಖಡ್ಗ, ಆ ಖಡ್ಗವನ್ನ ತೆಗೆದುಕೊಂಡು ಪರಜೀವ ಪ್ರಭೇದಿನ, ಬೇರೆಯವರು ಜೀವಬ್ರಹ್ಮರಿಗೆ ಅಭೇದವನ್ನು ಹೇಳ್ತಕ್ಕಂಥದ್ದನ್ನ ಅದನ್ನು ಭೇದನವನ್ನು ಮಾಡಿರ್ತಕ್ಕಂಥವರು ಅವರು ಯಾರು? ವಿದ್ಯಾರಣ್ಯಂ. ಆ ವಿದ್ಯಾರಣ್ಯರು ಅಂತನ್ನುವಂತಹ ಮಹಾರಣ್ಯಂ. ನೋಡಿ, ವೇದಾಂತ ದೇಶಿಕರು ಹೇಳುವಂತಹ ಮಾತಿದು. ನಮಗೇನಾಗಿದೆ ಅಂದರೆ ವೇದಾಂತ ದೇಶಿಕರೂ ಕಣ್ಣು ಮುಂದೆ ಇಲ್ಲ, ವಿದ್ಯಾರಣ್ಯರೂ ಕಣ್ಣು ಮುಂದೆ ಇಲ್ಲ. ಹೀಗಾಗಿ ಅವರ ಪಾಂಡಿತ್ಯವನ್ನು ಅಳೆಯೋದು ನಮ್ಮಿಂದ ಆಗೋದಿಲ್ಲ, ನಮ್ಮಿಂದ ಆಗೋದಿಲ್ಲ, ಏನೇನೂ ಇಲ್ಲ. ಆಗಿನ ಕಾಲದಲ್ಲಿ ನಾವು ಹಿಂದೆ ಇದಾದ ಮೇಲೆ ಬರತಕ್ಕಂಥದ್ದು, ಇದಾದ ಮೇಲೆ Akshobhya Tirtharu ಕಳೆದು ಹೋದ ಮೇಲೆ ಬರ್ತಾ ಇರ್ತಾರೆ. ಕಾಶಿಯಲ್ಲಿ ನಾವು ಒಬ್ಬ ಅದ್ಭುತರಾಗಿರತಕ್ಕಂತಹ ವೇದ ವಿಶೇಷವಾಗಿರತಕ್ಕಂಥ ಒಬ್ಬ ಪಂಡಿತನ ಮನೆಯನ್ನ ಹೇಗೆ ಗುರುತು ಹಿಡಿಬೇಕು ಅಂತಂದ್ರೆ ಹೇಳ್ತಾರೆ, ಏನಿಲ್ಲ, ಯಾವ ಮನೆಯ ಹೊರಗಡೆ ಪಂಜರ, ಗಿಡಗಳನ್ನು ಏನದು ಅಕ್ಕಿಗಳನ್ನೆಲ್ಲ ಕೂಡಿ ಕೂಡಿ ಇಟ್ಟಿರ್ತಾರೆ ನೋಡ್ರಿ, ಆ ಪಂಜರದಲ್ಲಿ ಗಿಳಿಗಳು ತರ್ಕಶಾಸ್ತ್ರವನ್ನ ಹೇಳ್ತಾ ಇರುತ್ತೋ ಅಂತಹ ಮನೆಯನ್ನ ಆ ವಿದ್ವಾಂಸನ ಮನೆ ಅಂತ ಭಾವಿಸಿ ಅಂತ ಅನ್ನೋ ಮಾತನ್ನು ಹೇಳ್ತಾರೆ. ಅದರ ಆಗಿನ ಕಾಲದಲ್ಲಿ ಕೇವಲ ತಾವಲ್ಲ, ತಮ್ಮ ಮನೆ ಸುತ್ತಮುತ್ತಲೂ ಇರತಕ್ಕಂತಹ ವ್ಯಕ್ತಿಗಳಿಗೂ ಕೂಡ ಅದನ್ನು ಕಲಿಸೋರು. ಅಷ್ಟೇ ಅಲ್ಲ, ವೇದಾಂತ ದೇಶಿಕರು ಮಹಾ ದೊಡ್ಡ ವಿದ್ವಾಂಸರು, ವಿದ್ಯಾರಣ್ಯರೇನು ಸಾಮಾನ್ಯರಲ್ಲ. ಅಂತಹ ವಿದ್ಯಾರಣ್ಯರಿಗೆ ಹೇಳ್ತಾರೆ ಮಹಾರಣ್ಯಂ, ಆ ದೊಡ್ಡ ಜ್ಞಾನವನ್ನುವಂತಹ ಅರಣ್ಯ ಏನಿದೆ ನೋಡಿ, ಆ ಅರಣ್ಯ ಏನಿದೆ ನೋಡಿ, ಆ ಅರಣ್ಯವನ್ನು ಸಂಪೂರ್ಣವಾಗಿ ಒಂದೇ ಒಂದು ಖಡ್ಗ, ಯಾವುದು ತತ್ವಮಸಿ ಅಂತನ್ನುವಂತಹ ಒಂದು ಖಡ್ಗದಿಂದಲೇ ಸಂಪೂರ್ಣವಾಗಿರತಕ್ಕಂತಹ ಅರಣ್ಯವನ್ನು ಕತ್ತರಿಸಿದ ಕೀರ್ತಿ ಅಕ್ಷೋಭ್ಯ ತೀರ್ಥರಿಗೆ ಸೇರತ್ತೆ ಅಂತನ್ನುವುದನ್ನು ಅಸಿನ ತತ್ವಮಸಿನ ಪರಜೀವ ಪ್ರಭೇದಿನ ವಿದ್ಯಾರಣ್ಯಂ ಮಹಾರಣ್ಯಂ ಅಕ್ಷೋಭ್ಯ ಮುನಿ ಅಚ್ಛಿನತ, ಕತ್ತರಿಸಿ ಹಾಕಿದರು ಅಂತನ್ನುವುದನ್ನು ಸ್ವಯಂ ವೇದಾಂತ ದೇಶಿಕರು ಮಾಡಿರ್ತಕ್ಕಂತಹ ವಿದ್ಯಾರಣ್ಯರ ಸೋಲಿಸಿ ಅದನ್ನು ಇತಿಹಾಸದಲ್ಲಿ ಅದನ್ನು ಸಾರ್ತಾರೆ. ಇವತ್ತು ಅಲ್ಲಿ ಇಲ್ಲಿ ಕೇಳ್ತೇವೆ, ಇಲ್ಲ ಅಂತನ್ನೋದಿಲ್ಲ. ಈ ವಿದ್ಯಾರಣ್ಯರ ಜೊತೆಗೆ ಆಗಿರುವಂತಹ ವಾಕ್ಯಾರ್ಥ ನಾನೇನು ಹೇಳಿದೆ, ಕರ್ನಾಟಕದ ಸರ್ಕಾರದಿಂದ ಏನು ಬಿಡುಗಡೆಯಾಗಿರತಕ್ಕಂತಹ 1962, ಪ್ರಾಯ 63 ಅನ್ಕೋತೇನೆ, 62 63ರ ಮಧ್ಯದಲ್ಲಿ ಸರ್ಕಾರ ಬುಕ್ ಮಾಡಿರತಕ್ಕಂಥ ಏನು ಪ್ರಿಂಟ್ ಮಾಡಿರುವಂತಹ ಪುಸ್ತಕದಲ್ಲಿ ಇವತ್ತು ಈ ಕಥೆ ನಮಗೆ ಉಪಲಬ್ಧ ಆಗತ್ತೆ. ಅದರಲ್ಲಿ ನಂತರದಲ್ಲಿ ಅದಕ್ಕಾಗಿಯೇ ವಿಜಯಸ್ತಂಭ ಪ್ರತೀಕವಾಗಿ ಮುಳಬಾಗಿಲದಲ್ಲಿ ಇವತ್ತು ನಾವು ವಿಜಯಸ್ತಂಭವನ್ನು ನೋಡ್ತೇವೆ ಅಂತನ್ನೋದನ್ನು ನಾವು ಇತಿಹಾಸದಲ್ಲಿ ಕೇಳ್ತೇವೆ. ಅಷ್ಟೇ ಅಲ್ಲದೇನೆ ಒಂದು ಕಡೆಗೆ ಸಿದ್ಧಾಂತದ ಮೇಲೆ ಇರತಕ್ಕಂತಹ ದೀಕ್ಷೆಯನ್ನು ವಿದ್ಯಾರಣ್ಯರ ನಮ್ಮ ಅಕ್ಷೋಭ್ಯ ತೀರ್ಥರಲ್ಲಿ ಕಂಡರೆ, ಅಷ್ಟೇ ಶಿಷ್ಯವಾತ್ಸಲ್ಯ ಟೀಕಾಕೃತ್ಪಾದರಿಗೆ ಕೇಳಬೇಕು, ಟೀಕಾಕೃತ್ಪಾದರಿಗೆ ಕೇಳಬೇಕು ವಿಶೇಷವಾಗಿ ಯಾರ ಹತ್ರ ಓದಿದ್ರಿ ನೀವು ಅಂತ. ಟೀಕಾರಾಯರ ಮಹಿಮೆ ಅಗಮ್ಯವಾಗಿರುವಂತಹದ್ದು, ಅಗಾಧವಾಗಿರುವಂಥದ್ದು. ಇವತ್ತು ಅವರು ಬರೆದಿರುವಂತಹ ಶ್ರೀಮನ್ಯಾಯ ಸುಧಾ ಗ್ರಂಥವನ್ನು ನಾವು 3 ವರ್ಷ ಪಾಠ ಹೇಳಿಸ್ಕೋತೇವೆ. 2-2 ವರ್ಷ, 1 ವರ್ಷ, 1.5 ವರ್ಷ ಅದನ್ನು ಅಧ್ಯಯನವನ್ನು ಮಾಡಬೇಕು ಅಂತ ಕೂತ್ಕೊಂಡ್ರೆ 5 ವರ್ಷದಲ್ಲಿ ಕೇವಲ ಶ್ರೀಮನ್ಯಾಯ ಸುಧಾ ಮಾತ್ರ ಏನೋ ತಕ್ಕ ಮಟ್ಟಿಗೆ 1, 2, 3, 4 ಅಕ್ಷರವನ್ನು ಕಲಿತು ನೆನಪಿನಲ್ಲಿ ಇಟ್ಟುಕೊಳ್ಳುವುದಕ್ಕೆ ಸಾಧ್ಯ. ಅಂಥದ್ದನ್ನು ಕೇವಲ 21, 22 ವರ್ಷಗಳವರೆಗೆ ಮಾತ್ರ ಪೀಠದಲ್ಲಿ ವಿರಾಜಮಾನರಾಗಿರತಕ್ಕಂತಹ ಟೀಕಾಕೃತ್ಪಾದರ ಆ ಏನು ಸಮಗ್ರವಾಗಿರತಕ್ಕಂತಹ ಜೀವನದ ಶೈಲಿ ಅತ್ಯಂತ ಅದ್ಭುತವಾಗಿರುವಂಥದ್ದು. ಅತ್ಯಂತ ಅದ್ಭುತವಾಗಿರುವಂತಹದ್ದು ಏನಂತಂದರೆ, ಯಾವಾಗ ಅವರು ಟೀಕಾಕೃತ್ಪಾದರು ಅಕ್ಷೋಭ್ಯ ತೀರ್ಥರಿಂದ ಹೇಳಿಸಿಕೊಂಡ್ರು ಗೊತ್ತಿಲ್ಲ.
ಯಾವಾಗ ಅವರಿಂದ ಸಮಗ್ರವಾಗಿರತಕ್ಕಂತಹ ಶಾಸ್ತ್ರದ ಅಧ್ಯಯನವೆಲ್ಲವೂ ಕೂಡ ಟೀಕಾಕೃತ್ಪಾದರು Akshobhya Tirthaರಿಂದ ಮಾಡಿದರು. ಹೇಗೆ ಟೀಕಾಕೃತ್ಪಾದರಿಗೆ ಹೇಳಿಕೊಟ್ರು ಅಂತಂದ್ರೆ ಶುಕವತ್ ಶಿಕ್ಷಿತಸ್ಯ ಮೇ ಅಂತ ಹೇಳ್ತಾರೆ. ಶುಕವತ್ ಶಿಕ್ಷಿತಸ್ಯ ಮೇ. ಆ ಶುಕ ಅಂದ್ರೆ ಗಿಳಿ, ಗಿಳಿಗೆ ಪಾಠವನ್ನು ಹೇಗೆ ಹೇಳಿಕೊಡಬೇಕು, ಗಿಳಿ ಪಾಠ ಅಂತ ಕೇಳ್ತೇವೆ. ಅಂದ್ರೆ ಮಗುವಿಗೆ ಮಗುವಾಗಿ ಪಾಠವನ್ನು ಹೇಳಿಕೊಡಬೇಕು. ಟೀಕಾಕೃತ್ಪಾದರು ಆಶ್ರಮ ಸ್ವೀಕಾರ ಮಾಡಿದ ಮೇಲೆ ಎಲ್ಲ ಉದ್ಗ್ರಂಥಗಳ ಪಾಠ ಆಶ್ರಮ ಆದ ಮೇಲೆ ಯಾವಾಗ Akshobhya Tirthaರಿಂದ ಪಾಠವನ್ನು ಮಾಡಿದರು, ನಾಲಂದ ವಿಶ್ವವಿದ್ಯಾಲಯಕ್ಕೆ ಒಂದಲ್ಲ ಎರಡಲ್ಲ 6 ವರ್ಷ ಅವರು ಕುಲಪತಿಗಳಾಗಿ ಅಲ್ಲಿ ಟೀಕಾಕೃತ್ಪಾದರು ಅಲ್ಲಿರ್ತಾರೆ. ಅಲ್ಲಿರುವಂತಹ ಪ್ರಸಂಗ ಎಷ್ಟು ಒಳ್ಳೆಯದು ನೋಡ್ರಿ, ಎಷ್ಟು ಅವರಿಗೆ ಅದನ್ನು ಉಪಯೋಗ ಮಾಡಿಕೊಂಡ್ರು ಟೀಕಾಕೃತ್ಪಾದರು. ಆಗಿನ ಕಾಲದಲ್ಲಿ ಟೀಕಾಕೃತ್ಪಾದರು ಅದನ್ನು ಆಮೇಲೆ ಕಾಲಾಂತರದಲ್ಲಿ ಅದು ಸುಟ್ಟು ಹೋಯಿತು ಅಂತ ಅನ್ನೋದನ್ನು ನಾವು ಇತಿಹಾಸದಲ್ಲಿ ಕೇಳ್ತೇವೆ. ನಾಲಂದ ವಿಶ್ವವಿದ್ಯಾಲಯ ಸಮಗ್ರವಾಗಿರತಕ್ಕಂಥ ಬೆಂಕಿಗೆ ಪಾಲಾಯಿತದು. ಎಲ್ಲ ಪ್ರಾಚೀನವಾಗಿರತಕ್ಕಂತಹ ಗ್ರಂಥಗಳೆಲ್ಲವೂ ಕೂಡ ಸುಟ್ಟು ಹೋಯಿತು, ಇಲ್ಲಂತರೋದಿಲ್ಲ. ಅದಕ್ಕೆ ವಿಶೇಷವಾಗಿ ಆ ಟೀಕಾಕೃತ್ಪಾದರು ಅಲ್ಲಿ 6 ವರ್ಷ ಇರುತ್ತಾರೆ. 6 ವರ್ಷ ಇರುವಂತಹ ಪ್ರಸಂಗ. ಆ ಪ್ರಸಂಗದಲ್ಲಿ ಒಂದಲ್ಲ ಎರಡಲ್ಲ, ನಮಗೇನಾದರೂ ಸಿಕ್ಕಿದ್ರೆ ನಾವು ಏನಂತಂದರೆ ಚೆನ್ನಾಗಿ ಏನಂತಾರೆ ಲೈಬ್ರರಿ ಹೊರಗಡೆ ಕೂತ್ಕೊಂಡು ಯಾರು ಪುಸ್ತಕ ಎಷ್ಟು ಒಯ್ದರು ಎಷ್ಟು ತಗೊಂಡ್ರು ಅಂತ ನಾವು ಬರಿತಾ ಕೂತಿರ್ತೇವೆ ಹೊರತು ಅದು ಉಪಯೋಗವನ್ನು ಏನು ತೆಗೆದುಕೊಳ್ಳೋದು. ಆ ಲಕ್ಷಾವಧಿ ಪುಸ್ತಕಗಳನ್ನೆಲ್ಲವನ್ನು ಟೀಕಾಕೃತ್ಪಾದರು 6 ವರ್ಷದಲ್ಲಿ ಅಧ್ಯಯನವನ್ನು ಮಾಡಿ ತೆಗೆದರು. ಅಧ್ಯಯನವನ್ನು ಮಾಡಿ ತೆಗೆಯೋದಷ್ಟೇ ಅಲ್ಲ, ಅದು ಎಷ್ಟರ ಮಟ್ಟಿಗೆ ಉಪಯೋಗಕ್ಕೆ ಬಂತು ಅಂತಂದ್ರೆ ಮುಂದೆ ಶ್ರೀಮನ್ಯಾಯಸುಧಾ ಗ್ರಂಥ, ತತ್ವಪ್ರಕಾಶಿಕಾದಿ ಗ್ರಂಥಗಳನ್ನು ಬರಿತಾ ಇರುವಂತಹ ಪ್ರಸಂಗ, ವಿಷ್ಣು ತತ್ವ ನಿರ್ಣಯ ಯಾವ ಗ್ರಂಥವನ್ನು ಹೆಸರನ್ನು ತೆಗೆದುಕೊಳ್ಳೋಣ. ಅವರು ಆ ಪರಕೀಯರು ಮಾಡಿದ ವಾದವನ್ನೆಲ್ಲವನ್ನೂ ಕೂಡ ಅನುವಾದ ಮಾಡಬೇಕು. ಅನುವಾದವನ್ನು ಮಾಡಿ ಕೊನೆಗೆ ಅದಕ್ಕೆ ಉತ್ತರವನ್ನು ಹೇಳಬೇಕು. ಹೀಗೆ ಬೇರೆ ಗ್ರಂಥವನ್ನು ಕೂಡ ಅಧ್ಯಯನವನ್ನು ಮಾಡಿದರು. ಇಷ್ಟೆಲ್ಲದರ ಮಧ್ಯದಲ್ಲಿ ಜಗತ್ತಿಗೆ ಉದ್ಧಾರ ಮಾಡುವುದಕ್ಕಾಗಿ ಟೀಕಾಕೃತ್ಪಾದರು ಸಂಚಾರವನ್ನು ಮಾಡಬೇಕು, ಮುದ್ರಾಧಾರಣೆ ಮಾಡಿಸಬೇಕು, ರಾಮದೇವರ ದರ್ಶನವನ್ನು ಮಾಡಿಸಬೇಕು, ಭಕ್ತರಿಗೆ ಬೇಕಾಗಿರುವ ಬಂದಿರುವಂತಹ ಕಷ್ಟಗಳನ್ನು ಪರಿಹಾರವನ್ನು ಮಾಡಬೇಕು. ಇದೆಲ್ಲ ಒಂದು ಕಡೆಗೆ ಆದರೆ ವಿಶೇಷವಾಗಿರತಕ್ಕಂಥದ್ದು ಟೀಕಾಕೃತ್ಪಾದರು ನಾವು ಅಕ್ಷೋಭ್ಯ ಇದೆಲ್ಲ ಜ್ಞಾನ ಎಲ್ಲಿಂದ ಬಂತು ಅಂತ ಕೇಳಿದ್ರೆ ಅವರು ಕೇಳುತ್ತಾರೆ, ಶುಕವತ್ ಶಿಕ್ಷಿತಸ್ಯ ಮೇ, ಗಿಳಿಪಾಠವನ್ನು ಗಿಳಿಗೆ ಪಾಠ ಹೇಳಿದಂತೆ Akshobhya Tirtharu ನನಗೆ ಕಲಿಸಿದರು. ಅದಕ್ಕಾಗಿ ಟೀಕಾಕೃತ್ಪಾದರ ಜೀವನ ಚರಿತ್ರೆ ತುಂಬ ವಿಚಿತ್ರವಾಗಿರತಕ್ಕಂಥದ್ದು. ಯಾವಾಗ ಅವರು ಪಾಠವನ್ನು ಹೇಳಿಸಿಕೊಂಡು ಕಲಿತರು, ಯಾವಾಗ ಅಷ್ಟು ಅಧ್ಯಯನವನ್ನು ಮಾಡಿದರು, ಇದೆಲ್ಲದರ ಮೇಲೆ ನಾವು ಇವತ್ತು 18-20 ವರ್ಷಗಳ ಕೂತುಕೊಂಡು ಓದಿದರೂ ಕೂಡ ಮುಗಿಯದೇ ಇರತಕ್ಕಂತಹ ಗ್ರಂಥರಾಶಿಯನ್ನು ಅವರು ಬರೆದುಕೊಟ್ಟದ್ದು ಅದು ಅಷ್ಟು. ಯಾವಾಗ ಬರೆದರು? ಯರಗೋಳ ಗುಹೆಯಲ್ಲಿ ಹೋಗಿ ಕೂತ್ಕೊಂಡ್ರೆ ಯಾವಾಗ? ಇದಿಷ್ಟೆಲ್ಲ ನಡೆದಿದ್ದು 20, 21, 22 ವರ್ಷದಲ್ಲಿ ಮುಗಿದು ಹೋಯಿತು. ಇಷ್ಟೆಲ್ಲ ಮುಗಿದು ಹೋಯಿತು. ನಾವು ಇವತ್ತು 20 ವರ್ಷ ತೆಗೆದುಕೊಳ್ತೇವೆ ಸುಧಾದಿ ಗ್ರಂಥಗಳ ಅಧ್ಯಯನವನ್ನು ಮಾಡಲಿಕ್ಕೆ. ಆದರೆ ಅಷ್ಟು ಅಮೋಘವಾಗಿರತಕ್ಕಂತಹ ಆ ವ್ಯಕ್ತಿಗಳನ್ನು ಹುಡುಕಿಕೊಟ್ಟಿರುವಂತಹ ಅದ್ಭುತವಾದ ಒಂದು ಕೀರ್ತಿಯಾಗಲಿ, ಅದು ಒಂದು ತಪಸ್ಸಂತಾದರೂ ಆಗಲಿ, ಅದು ಸಂಪೂರ್ಣವಾಗಿರತಕ್ಕಂತಹ ನಮ್ಮ Akshobhya Tirthaರಿಗೆ ಸೇರಬೇಕಾಗಿರುವಂತಹದ್ದು ಅಂತ ನೋಡೋಣ ನಾವು ತಿಳಿದುಕೊಳ್ತಾ, ವಿಶೇಷವಾಗಿ ಸಂಚಾರ ಕ್ರಮೇಣ ಬೇರೆ ಕಡೆಗೆ ಅನೇಕ ಕಡೆಗೆ ಪ್ರಾಯ ಶ್ರೀಮದಾಚಾರ್ಯರ ಜೊತೆಗೆ ಎಲ್ಲ ಕಡೆಗೆ ಸಂಚಾರವನ್ನು ಮಾಡಿರುವಂತಹ ಮಹಾನುಭಾವರು. ಅವರು ಕೂಡ ತಾವು ಕೂಡ ಸಂಚಾರವನ್ನು ಮಾಡ್ತಾ ಮಾಡ್ತಾ ಮಾನ್ಯಖೇಡ ಅಂತ ಆಗಿನ ಕಾಲದಲ್ಲಿ ಕರೀತಾ ಇದ್ರು. ಮಾನ್ಯಖೇಡವನ್ನೇ ಕೊನೆಯ ಕಾಲದಲ್ಲಿ ಅವರು ತಾವು ಅಲ್ಲೇ ತಮ್ಮ ಕಾರ್ಯಕ್ಷೇತ್ರವನ್ನು ಮಾಡಿಕೊಂಡು ಅಲ್ಲೇ ಬಹುದಿನಗಳವರೆಗೆ ವಾಸವಾಗಿ ಇರತಕ್ಕಂತಹ ಮಹಾಕ್ಷೋಭ್ಯತೀರ್ಥರು ಅಲ್ಲೇ ವೃಂದಾವನ ಪ್ರವೇಶವನ್ನು ಮಾಡ್ತಾರೆ ಅಂತ ಅನ್ನೋದನ್ನು ಇತಿಹಾಸದಲ್ಲಿ ನಾವು ಕೇಳ.